ಯತ್ನಾಳ್ ಮತ್ತೊಂದು ಸ್ಟ್ರಾಟಜಿಯನ್ನ ಮಾಡಿದ್ದಾರೆ. ಇಡೀ ಏನು ಯಡಿಯೂರಪ್ಪ ಬುಡಕ್ಕೆ ಬಿಸಿನೀರು ಕಾಯಿಸ್ತಕ್ಕಂಥ ಕೆಲಸವನ್ನ ಯತ್ನಾಳ್ ಮಾಡಿದ್ದಾರೆ. ಏನು ಬಂಡಾಯ ಎದುರು ಶ್ರೀರಾಮುಲು ಶ್ರೀರಾಮುಲು ಅವ್ರನ್ನ ತನ್ನತ್ತ ಸೆಳೆದು ರಾಜ್ಯಾಧ್ಯಕ್ಷನನ್ನಾಗಿ ಮಾಡುವಂತ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ನೋಡಪ್ಪ, ನೀನ್ ಬಂದ್ರೆ ನಮ್ಮ ಬಣದಿಂದ ನೀನೇ ಅಧ್ಯಕ್ಷ, ನೀನ್ ಬಾ ನಮ್ಮ ಬಣಕ್ಕೆ, ನಿನ್ನನ್ನೇ ಅಧ್ಯಕ್ಷನಾಗಿ ಮಾಡ್ತೇವೆ ನಾವು, ನಮ್ಗೆ ಯಾವಿದಿಲ್ಲ, ನಾನು ತ್ಯಾಗ ಮಾಡ್ತೇನೆ, ನಾನು ನಿನಗೋಸ್ಕರ ನಾನು ತ್ಯಾಗ ಮಾಡ್ತೇನೆ, ನಿನ್ನನ್ನು ಅಧ್ಯಕ್ಷನಾಗಿ ಮಾಡ್ತೇನೆ ಅಂತ. ಇಲ್ಲಿವರೆಗೂ ಏನಿತ್ತು, ಮೊದಲು ಕುಮಾರ್ ಬಂಗಾರಪ್ಪ ಅವರು ಬಂಡಾಯ ಇದರಿಂದಾಗಿ ಅಧ್ಯಕ್ಷರಾಗ್ತಾರೆ. ಕುಮಾರ್ ಬಂಗಾರಪ್ಪ ಅವರು ಕೂಡ ಹೇಳ್ಕೆ ಬಂದ್ರು, ನಾನೇ ಅಧ್ಯಕ್ಷ ನಾನೇ ಅಧ್ಯಕ್ಷ ಆಗ್ತೀನಿ, ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನ ಮಾಡ್ತೇನೆ ಅಂತ. ಆದ್ರೆ ಇತ್ತೀಚೆಗಿದ್ದಾಗಿ ಯತ್ನಾಳಿಲ್ಲ, ನಾನೇ ಅಧ್ಯಕ್ಷ ಅಂತಿದ್ರು. ಈಗ ನೋಡಿದ್ರೆ ಶ್ರೀರಾಮುಲು ಅವ್ರನ್ನ ಅಧ್ಯಕ್ಷರನ್ನಾಗಿ ನಾವು ನಿಲ್ಲಿಸ್ತೇವೆ, ಶ್ರೀರಾಮುಲು ಅವರೇ ಅಧ್ಯಕ್ಷರು ಅಂತ ಹೇಳ್ತಿದ್ದಾರೆ. ಇದ್ರ ಹಿಂದಿರ್ತಕ್ಕಂಥ ಸ್ಟ್ರಾಟಜಿ ಏನು? ಒಂದು, ತಮ್ಮ ಬಣ ಸ್ಟ್ರಾಂಗ್ ಆಗ್ಬೇಕು ಅಂತನಾ, ಅಥವಾ ವಾಲ್ಮೀಕಿ ಸಮುದಾಯ ನಮ್ಮ ಜೊತೆ ಬರುತ್ತೆ ಅಂತನಾ? ಯಾವ ಸ್ಟ್ರಾಟಜಿ ಇರ್ಬೋದು? ಹಾಗಾದ್ರೆ ಒಂದ್ ಕಡೆ ರಮೇಶ್ ಜಾರಕಿಹೊಳಿ ಅವರು ಆಲ್ರೆಡಿ ಅಲ್ಲಿದ್ದಾರೆ. ರಮೇಶ್ ಜಾರಕಿಹೊಳಿ ಕೂಡ ಅದೇ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ್ದವರು. ಆದ್ರೆ ಯಾವುದೇ ವಾಲ್ಮೀಕಿ ಸಮುದಾಯ ರಮೇಶ್ ಜಾರಕಿಹೊಳಿಯನ್ನ ತಮ್ಮ ಲೀಡರ್ ಅಂತ ಒಪ್ಕೊಂಡಿಲ್ಲ, ಒಪ್ಕೊಳ್ಳೋದು ಇಲ್ಲ ರಮೇಶ್ ಜಾರಕಿಹೊಳಿ ಅವರನ್ನ. ಸೊ ಇದ್ರ ಹಿಂದೆ ಏನೀಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಒಂದು ಸ್ಟ್ರಾಟಜಿಯನ್ನು ಇಟ್ಟಿದ್ದಾರೆ. ಈ ಸ್ಟ್ರಾಟಜಿ ಹಿಂದೆ ಇರ್ತಕ್ಕಂಥದ್ದು ರಮೇಶ್ ಜಾರಕಿಹೊಳಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ತನ್ನದೇ ಸಮುದಾಯದ ಇನ್ನೊಬ್ಬ ನಾಯಕನನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಲಿಕ್ಕೆ ಯಾರು ಕೂಡ ಒಪ್ಪಲ್ಲ. ಕಾರಣ ಏನಂತ ಅಂದ್ರೆ, ನನ್ನ ಬೆಳವಣಿಗೆಗೆ ಅಥವಾ ನಮ್ಮ ಬೆಳವಣಿಗೆಗೆ ಅದು ಅಡ್ಡಿಪಡಿಸುತ್ತೆ ಅಂತ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ. ಆದ್ರೂ ಕೂಡ ಶ್ರೀರಾಮುಲು ಅವ್ರನ್ನ ಕರ್ಕೊಂಡ್ಬಂದು ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಪಟ್ಟ ಕೊಡಿಸ್ಲಿಕ್ಕೆ ಯಾಕೆ ಇವ್ರು ಸ್ಟ್ರಾಟಜಿಯನ್ನ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು? ಯಾಕೆಂದ್ರೆ ಒಂದ್ ಕಡೆ ತನ್ನ ಸಮುದಾಯದ ಲೀಡರ್ ಆಗಿ ಬೆಳೆದು ರಾಜ್ಯಾಧ್ಯಕ್ಷನಾಗಬೇಕು ಅಂತ ಅವರ ಸಹೋದರ ಹೋರಾಟವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅಲ್ಲಿ. ಈ ಕಡೆ ಬಿಜೆಪಿಯಲ್ಲಿ ಶ್ರೀರಾಮುಲನ್ನ ಕರ್ಕೊಂಡ್ಬಂದು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನ ಮಾಡಿಸ್ತೀವಿ ಅಂತ ಯಾಕೆ ಹೇಳ್ತಿದ್ದಾರೆ? ಇದ್ರ ಹಿಂದೆ ಇರ್ತಕ್ಕಂಥ ಸ್ಟ್ರಾಟಜಿ ಏನು? ಕಾರಣ ಇಷ್ಟೇ. ಈ ಸ್ಟ್ರಾಟಜಿ ಏನಂತಂದ್ರೆ, ಒಂದು ವೇಳೆ ಏನಾದ್ರೂ ಡಿ ಕೆ ಶಿವಕುಮಾರ್ ಅವರು ಒಂದು ವೇಳೆ ಶ್ರೀರಾಮುಲು ಅವ್ರನ್ನ ಕರ್ಕೊಂಡೋಗಿ ಒಂದು ಒಳ್ಳೆ ಹುದ್ದೆಯನ್ನ ಕೊಟ್ಟು ಅವರ ಪಾರ್ಟಿಯಲ್ಲಿ ಅವ್ರನ್ನ ಬೆಳೆಸ್ಲಿಕ್ಕೆ, ಕಾಂಗ್ರೆಸ್ ಅಲ್ಲಿ ಅವ್ರನ್ನ ಬೆಳೆಸ್ಲಿಕ್ಕೆ ಆರಂಭಿಸಿದ್ರೆ ತನ್ನ ಸಹೋದರ ಸತೀಶನ್ಗೆ ಹೊಡೆತ ಬೀಳುತ್ತೆ. ಈಗ ಸತೀಶ್ ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಲ್ಲಿ ಅಂದ್ರೆ, ಮುಂದಿನ ಚೀಫ್ ಮಿನಿಸ್ಟರ್ ಯಾರು ಅಂದ್ರೆ ಅದು ಸತೀಶ್ ಜಾರಕಿಹೊಳಿ. ಬಹುತೇಕ ಆ, ನಾ ಶಾಸಕರುಗಳು ಸತೀಶ್ ಜಾರಕಿಹೊಳಿಯನ್ನ ಬೆಂಬಲಿಸ್ತಾರೆ ಮುಖ್ಯಮಂತ್ರಿ ಆಗ್ಲಿಕ್ಕೆ, ಕೆಪಿಸಿಸಿ ಅಧ್ಯಕ್ಷ ಆಗ್ಲಿಕ್ಕೂ ಕೂಡ ಬೆಂಬಲಿಸ್ತಾರೆ. ಆದರೆ ಒಂದು ವೇಳೆ ರಾಮುಲು ಹೋಗಿ ರಾಮುಲು ಆ ಸಮುದಾಯದ ನಾಯಕನಾಗಿ ಏನಾದ್ರು ಗುರುತಿಸ್ಕೊಂಡ್ರೆ, ಈಗಾಗಲೇ ರಾಮುಲು ಪರವಾಗಿ ಆ ಸಮುದಾಯದ ತುಂಬಾ ಕಾರ್ಯಕರ್ತರು, ಆ ಸಮುದಾಯದ ನಾಯಕರುಗಳು ಮಾತನಾಡ್ತಾ ಇದ್ದಾರೆ, ಶ್ರೀರಾಮುಲು ನಮ್ಮ ಸಮುದಾಯದ ನಾಯಕ ಅಂತ ಅದು ರೆಡ್ಡಿಗೆ ಆವಾಜ್ ಆಗ್ತಾ ಇದ್ದಾರೆ ಲೋಕಲ್ ಸಮುದಾಯದ ನಾಯಕರುಗಳು. ಅಂಥದ್ರಲ್ಲಿ ಒಂದ್ ವೇಳೆ ಏನಾದ್ರು ಶ್ರೀರಾಮುಲು ಕಾಂಗ್ರೆಸ್ಗೆ ಹೋಗಿ ಇಂಥ ಸಂದರ್ಭದಲ್ಲಿ ಜೊತೆಗೆ ನೋಡಿ, ಇಷ್ಟು ದಿವಸ ಶ್ರೀರಾಮುಲು ಬಗ್ಗೆ ಅಂತ ಒಲವು ಯಾರಿಗೂ ಇರಲಿಲ್ಲ. ಶ್ರೀರಾಮುಲು ಅಂತ ದೊಡ್ಡ ಲೀಡ್ರು ಅಂತ ಯಾರು ಹೇಳ್ತಿರ್ಲಿಲ್ಲ. ಯಾವಾಗ ಶ್ರೀರಾಮುಲು ಬಂಡಾಯ ಎದ್ರು, ಬಂಡಾಯ ಎದ್ದ ತಕ್ಷಣ ನಿಜವಾಗ್ಲೂ ಒಂದು ರೀತಿಯ ಕಮ್ಯುನಿಟಿ ಲೀಡರ್ ಆದ್ರೆ ಅವರು. ಈ ಬಂಡಾಯ ಎದ್ದ ಕೂಡಲೇ ಶ್ರೀರಾಮುಲು ವಾಲ್ಮೀಕಿ ಸಮುದಾಯದ ನಾಯಕರಾಗಿ ಗುರುತಿಸ್ಕೊಳ್ತಾ ಇದ್ದಾರೆ ಈಗ. ಸೊ ಹಾಗಾಗಿ ಒಂದ್ ವೇಳೆ ಇವರೇನಾದ್ರೂ ಹೋಗಿ ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ಸೇರ್ಬಿಟ್ರೆ ಅದು ಹೊಡೆತ ಬೀಳೋದು ಜಾರಕಿಹೊಳಿ ಕುಟುಂಬಕ್ಕೆ. ಆ ಕಾರಣಕ್ಕೆ ಅದನ್ನ ತಡೆಯೋ ಕಾರಣದಿಂದಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆ ಸೇರಿ ಶ್ರೀರಾಮುಲು ಅವ್ರನ್ನ ನಮ್ಮ ಬಂಡಾಯ ಇದರಿಂದ ಅಧ್ಯಕ್ಷರನ್ನಾಗಿ ನಾವು ಮಾಡ್ತೇವೆ, ಶ್ರೀರಾಮುಲು ನಾಯಕತ್ವವನ್ನು ನಾವು ಒಪ್ಕೊಳ್ತೇವೆ, ಶ್ರೀರಾಮುಲೇ ನಮ್ಮ ನಾಯಕ ಅಂತ ಒಪ್ಕೊಳ್ತೇವೆ, ಅವ್ರನ್ನೇ ರಾಜ್ಯಾಧ್ಯಕ್ಷರು ಮಾಡ್ತೀವಿ ಅಂತ ನಿನ್ನೆ ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆ ರಮೇಶ್ ಜಾರಕಿಹೊಳಿ ಅವರು ಹೇಳಿಸಿದ್ದಾರೆ. ಇದು ನಿಜವಾಗ ರಮೇಶ್ ಜಾರಕಿಹೊಳಿ ಸ್ಟ್ರಾಟಜಿ. ಕಾರಣ ಏನಂದ್ರೆ ತನ್ನ ಸಹೋದರ ಮುಖ್ಯಮಂತ್ರಿ ಹಾದಿಯನ್ನ ತಪ್ಪಿಸ್ತಾರೆ ಶ್ರೀರಾಮುಲು ಅಲ್ಲಿಗೆ ಹೋದ್ರೆ. ಶ್ರೀರಾಮುಲು ಅಲ್ಲಿಗೆ ಹೋದ್ರೆ ತನ್ನ ಸಮುದಾಯ ವಾಲ್ಮೀಕಿ ಸಮುದಾಯ ಇದೆಯಲ್ಲ, ವಾಲ್ಮೀಕಿ ಸಮುದಾಯದ ಮತ್ತೊಬ್ಬ ನಾಯಕ ಅವ ನಿಜವಾಗ ಶ್ರೀರಾಮುಲುಗೆ ಒಂದು ಒಳ್ಳೆ ಬೆಂಬಲ ಸಿಕ್ಕಿದ್ರೆ ಅವರು ಆ ಸಮುದಾಯವನ್ನ ನಾಯಕನಾಗಿ ಕಾಂಗ್ರೆಸ್ ಅಲ್ಲಿ ಬೆಳೆದ್ರೆ ಮಾತಿಲ್ಲ. ಅದೇ ಬಿಜೆಪಿಯಲ್ಲಿದ್ರೆ ಅಷ್ಟೊಂದು ಸಮು ವಾಲ್ಮೀಕಿ ಸಮುದಾಯ ಅಂದ್ರೆ ಏನ್ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಬರುತ್ತೆ, ಕೇಂದ್ರ ಮಟ್ಟದಲ್ಲಿ ಅದು ಎಸ್ ಸಿ ಆದ್ರೆ ಇಲ್ಲಿ ಬಂದ್ರೆ ಎಸ್ ಟಿ ಸಮುದಾಯ ಆಗ್ತದೆ. ಸೊ ಎಸ್ ಟಿ ಸಮುದಾಯ ಅಷ್ಟು ಬಿಜೆಪಿಯನ್ನ ಬೆಂಬಲಿಸಲ್ಲ. ಸೊ ಅದೇ ಕಾಂಗ್ರೆಸ್ ಕಾಂಗ್ರೆಸ್ ಸೇರಿದ್ದೆ ಆದ್ರೆ ಮಾಸ್ ಆಗಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ಶ್ರೀರಾಮುಲನ್ನ ಬೆಂಬಲಿಸ್ತಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಜಾರಕಿಹೊಳಿ ಕುಟುಂಬಕ್ಕೆ ಹೊಡೆತ ಬೀಳುತ್ತೆ. ಸೊ ಆ ಕಾರಣಕ್ಕೆ ಈಗ ರಮೇಶ್ ಜಾರಕಿಹೊಳಿ ಯಾವುದೇ ಕಾರಣಕ್ಕೂ ಶ್ರೀರಾಮುಲು ಕಾಂಗ್ರೆಸ್ಗೆ ಹೋಗ್ಬಾರ್ದು ಹೋಗ್ಬಾರ್ದು ಹೋದ್ರೂ ಕೂಡ ಡಿ ಕೆ ಶಿವಕುಮಾರ್ ಜೊತೆ ಹೋಗ್ಬಾರ್ದು, ಡಿ ಕೆ ಶಿವಕುಮಾರ್ನ ಬೆಂಬಲಿಸಿ ಕಾಂಗ್ರೆಸ್ಗೆ ಹೋಗ್ಬಾರ್ದು. ಇದು ರಮೇಶ್ ಜಾರಕಿಹೊಳಿ ಅವರ ಸ್ಟ್ರಾಟಜಿ. ಸೊ ಆ ಸ್ಟ್ರಾಟಜಿಯಿಂದಾಗಿ ಈಗ ಬ ಏನು ಬಂಡಾಯ ಎದ್ದಂತ ಬಂಡಾಯದ ಒಂದು ಟೀಮ್ ಇದೆ, ಆ ಟೀಮ್ ಇವ್ರನ್ನ ಇವ್ರನ್ನ ರಮೇಶ್ ಜಾರಕಿಹೊಳಿ ಅವ್ರನ್ನ ನಮ್ಮ ಇದರಿಂದಾಗಿ ಅಧ್ಯಕ್ಷನಾಗಿ ನೇಮಿಸ್ತೇನೆ, ಅಧ್ಯಕ್ಷನಾಗಿ ಅಭ್ಯರ್ಥಿಯಾಗಿ ನಾವು ರಾಮುಲು ಅವ್ರನ್ನ ಮಾಡ್ತೇವೆ ಅನ್ನೋ ಘೋಷಣೆಯನ್ನ ಮಾಡಿದೆ. ಆದ್ರೆ ಇಲ್ಲಿ ಚುನಾವಣೆ ನಡೆದ್ರಲ್ವ ಅಧ್ಯಕ್ಷರನ್ನ ಮಾಡ್ತಕ್ಕಂಥದ್ದು? ಚುನಾವಣೆ ನಡೆದ್ರೆ ಬಹುತೇಕ ಚುನಾವಣೆ ನಡೆಯಲ್ಲ ಅಂತಾನೆ ಹೇಳ್ತಿದ್ದಾರೆ. ಬಹುತೇಕ ಚುನಾವಣೆ ನಡೆಸಲ್ಲ ಈಗ ಸದ್ಯಕ್ಕೆ. ಕಾರಣ ಏನಂದ್ರೆ ಇನ್ನೂ ಆರು ತಿಂಗಳಿಂದ ವರ್ಷ ವಿಜಯೇಂದ್ರನೇ ಅಧ್ಯಕ್ಷನಾಗಿ ಮುಂದುವರಿತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನ ಒಂದು ವರ್ಷ ವಿಜಯೇಂದ್ರ ಅಧ್ಯಕ್ಷನಾಗಿದ್ದೇ ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಡಿಯೂರಪ್ಪ ರಾಜ್ಯ ಪ್ರವಾಸವನ್ನ ಕೈಗೊಳ್ತಾರೆ, ತನ್ನ ಮಗನನ್ನ ಸ್ಟ್ರಾಂಗ್ ಮಾಡ್ತಾರೆ, ತನ್ನ ಮಗನನ್ನ ಸ್ಟ್ರಾಂಗ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದು ನಿಜವಾಗ್ಲೂ ವಿರೋಧಿಗಳಿಗೆ ಒಂದ್ ರೀತಿಯಲ್ಲಿ ಇವರು ಯಡಿಯೂರಪ್ಪ ಬುಡಕ್ಕೆ ಬಿಸಿನೀರು ಬಿಡ್ಲಿಕ್ಕೆ ಹೊರಟ್ರೆ, ಯಡಿಯೂರಪ್ಪ ತನ್ನ ಎಲ್ಲ ಅನುಭವನ, ರಾಜಕೀಯ ಅನುಭವವನ್ನ ಸೇರಿಸಿ ಯತ್ನಾಳ ಯತ್ನಾಳನ್ ಟೀಮ್ನ ಮುಳುಗಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಬಂದರೂ ಕೂಡ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಅನ್ನೋದು, ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಗೆಲ್ಲುತ್ತೆ ಅನ್ನೋದು ಬಹುತೇಕ ಡೌಟೆ, ಬಹುತೇಕ ಡೌಟೆ. ಕಾರಣ ಏನಂದ್ರೆ ಈಗ ಅವರು ಅವರ ಕಾರ್ಯಕರ್ತರು ಅವ್ರು ಕೂರ್ಬೋದು, ಅಯ್ಯೋ ಈ ಸರ್ಕಾರ ಹಾಳು ಮಾಡಾಕ್ತು, ಕಾಂಗ್ರೆಸ್ ಬಂದು ಹಾಳಾಗೋಯ್ತು, ದೇಶ ಹಾಳಾಯ್ತು, ರಾಜ್ಯ ಹಾಳಾಯ್ತು ಅಂತ. ಆದರೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳು, ಭಾರತೀಯ ಜನತಾ ಪಕ್ಷದ ರಾಜ್ಯಪಾಲರು, ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿಯೊಬ್ರು ಕರ್ನಾಟಕ ಮಾದರಿಯಾಗಿ ತಗೊಳ್ತೇವೆ ನಾವು, ಕರ್ನಾಟಕ ತುಂಬಾ ಬೆಳೀತಾ ಇದೆ, ಕರ್ನಾಟಕವನ್ನು ನಾವು ಮಾದರಿಯಾಗಿ ತಗೊಂಡು ನಮ್ಮ ರಾಜ್ಯವನ್ನ ಕರ್ನಾಟಕದ ರೀತಿಯಲ್ಲಿ ಮಾಡ್ತೇವೆ ಅನ್ನೋ ಹೇಳಿಕೆಯನ್ನ ಕೊಡುವ ಮುಖಾಂತರ ಕರ್ನಾಟಕದಲ್ಲಿ ಏನೀಗ ಲೋಕಲ್ ಲೀಡರ್ಸು ಮತ್ತೆ ಲೋಕಲ್ ಕಾರ್ಯಕರ್ತರು ಅವರು ಇವರು ಹೇಳ್ತಿದ್ದಾರಲ್ಲ, ಅವರ ಬಾಯಿಗೆ ಬಿಸಿ ತುಪ್ಪವನ್ನು ಸುರಿದಿದ್ದಾರೆ, ಬಿಸಿ ತುಪ್ಪವನ್ನು ಸುರಿದಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರಿಯಾದ ಹಾದಿಯಲ್ಲಿದೆ ಅನ್ನೋದನ್ನ ಕ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿಯೊಬ್ಬರು ಹೇಳುವ ಮುಖಾಂತರ ಇವರೆಲ್ಲ ಇಲ್ಲಿ ಹೇಳ್ತಿರ್ತಕ್ಕಂಥದ್ದು ಬರೀ ಸುಳ್ಳು, ಇದು ಹಸಿ ಸುಳ್ಳುಗಳು ಅನ್ನೋದನ್ನ ನಿರೂಪಿಸಿದ್ದಾರೆ ವೀಕ್ಷಕರೇ. ಒಟ್ಟಾರೆಯಾಗಿ ಎಲ್ಲ ಇದ್ರಲ್ಲಿ ನೋಡಿದ್ರೆ ಜಾರಕಿಹೊಳಿ ಕುಟುಂಬ ರಾಜಕಾರಣದಲ್ಲಿ ಮುನ್ನೆಲೆಗೆ ಬರಬೇಕು ಅಂದ್ರೆ ಶ್ರೀರಾಮುಲುನ ರಾಜಕೀಯವಾಗಿ ಅಂತ್ಯಗೊಳಿಸ್ಬೇಕು. ಆದ್ರೆ ಅದು ಅವರ ಬಂಡಾಯ ಟೀಮಿಗೆ ಕರ್ಕೊಂಡು ಭಾರತೀಯ ಜನತಾ ಪಕ್ಷದಲ್ಲೂ ಇದಿಲ್ದಾಗ ಮಾಡಿ ಅವರನ್ನ ಸಂಪೂರ್ಣವಾಗಿ ರಾಜಕಾರಣವಾಗಿ ಮುಗಿಸ್ತಕ್ಕಂಥ ಒಂದು ಯೋಜನೆಯನ್ನ ರಮೇಶ್ ಜಾರಕಿಹೊಳಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಶ್ರೀರಾಮುಲು ಅತ್ಯಂತ ಬುದ್ಧಿವಂತರು. ಈಗ ಸದ್ಯದ ಇದರಲ್ಲಿ ಶ್ರೀರಾಮುಲು ಯಾರ ಕೈಗೂ ಸಿಕ್ಕಿಲ್ಲ. ಖುದ್ದು ಅಮಿತ್ ಶಾ ಅವರೇ ಶ್ರೀರಾಮುಲು ಅವ್ರನ್ನ ಸಂಪರ್ಕಿಸ್ಲಿಕ್ಕೆ ಪ್ರಯತ್ನಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಮಿತ್ ಶಾ ಅವರೇ ಅವ್ರ ಜೊತೆ ಮಾತನಾಡಿದ್ದಾರೆ, ಬನ್ನಿ ನೀವು ಡೆಲ್ಲಿಗೆ, ನಾನು ನಿಮ್ಮ ಜೊತೆ ಮಾತನಾಡಬೇಕು. ಅದು ನೋಡಿ, ಒಂದ್ ಕಡೆ ಡೆಲ್ಲಿಲಿ ಚುನಾವಣೆ ಆಗ್ತಾ ಇದೆ, ಇಷ್ಟೆಲ್ಲ ಬ್ಯುಸಿ ಇದ್ರು ಕೂಡ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಈ ಎಲ್ಲದರ ನಡುವೆ ಅಮಿತ್ ಶಾ ಅವರು ಶ್ರೀರಾಮುಲು ಅವ್ರಿಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಬನ್ನಿ ನಾವು ನಿಮ್ಮ ಜೊತೆ ಮಾತನಾಡಬೇಕು ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಬುದ್ಧಿವಂತ ಶ್ರೀರಾಮುಲು ಒಂದ್ ಕಡೆ ಯತ್ನಾಳ್ ಬಣಕ್ಕೂ ಸಿಗ್ತಾ ಇಲ್ಲ, ಮತ್ತೊಂದ್ ಕಡೆ ಯಡಿಯೂರಪ್ಪ ಬಣಕ್ಕೂ ಸಿಗ್ತಾ ಇಲ್ಲ, ಯಾರ ಬಣಕ್ಕೂ ಸಿಗದೆ ತಟಸ್ಥರಾಗಿದ್ದಾರೆ. ಒಂದ್ ರೀತಿ ಎಲ್ಲಿದ್ದಾರೆ ಶ್ರೀರಾಮುಲು ಅನ್ನೋ ಒಂದು ಕುತೂಹಲ ಎಲ್ಲರನ್ನೂ ಕಾಡ್ತಾ ಇದೆ. ಇದ್ರ ನಡುವೆ ಇನ್ನೊಂದೇನಂದ್ರೆ, ಏನಾದ್ರೂ ಶ್ರೀರಾಮುಲು ಅವರು ಆಪರೇಷನ್ಗೆ ಒಳಗಾದ್ರ, ಕಾಂಗ್ರೆಸ್ಗೆ ಹೋಗ್ತಕ್ಕಂಥ ಯೋಜನೆಯನ್ನ ಹಾಕೊಂಡಿದ್ದಾರಾ, ಆ ಕಾರಣಕ್ಕೆ ಅಂಡರ್ ಅಂಡರ್ ಗ್ರೌಂಡ್ ಆಗಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.